ಹರೀಶ್ ಅವರ ಶ್ರೀಮತಿ ಹಿಂದಿನ ಕಾಲದಲ್ಲೇ ಅದು ಎಲ್ಲ ಅಪ್ರೂವಲ್ ಆಗಿತ್ತು. ಹಾಗೆ ಸಹಕರಿಸಿದಂತ ನಮ್ಮ ರೋಡು ಮಾಡಿಕೊಡ್ತುವಂತ ಇಂಜಿನಿಯರ್ ಚಲುವರಾಜು ಅವ್ರಿಗೆ ಧನ್ಯವಾದಗಳು ತಿಳಿಸಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ಏನು ಅವರು ಮಾತು ಕೊಟ್ಟಿದ್ರು, ಅವತ್ತಿನ ದಿನ ರೋಡ್ ಮಾಡಿಕೊಡೋರು, ನಮ್ಮ ಬಿಲ್ಡಿಂಗ್ ಕಟ್ಕೊಡ್ತೀನಿ ಅಂತ ಹೇಳಿದ್ರು. ಆ ಮಾತು ಉಳಿಸ್ಕೊಂಡು ಅಂತ ಹೇಳ್ತಾ.
ಇವತ್ತು ಮಾಯಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಮೊದಲನೇ ಬಾರಿಗೆ ಪ್ರಪ್ರಥಮವಾಗಿ ನಮ್ಮ ದ್ರೌಪದಮ್ಮ ತಾಯಿಯ ಹುಟ್ಟಿಸುವ ಜನ್ಮದಿನದ ಪ್ರಯುಕ್ತವಾಗಿ ಮಾಯಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಕಟ್ಟಡ ಉದ್ಘಾಟನೆಯನ್ನು ನಮ್ಮ ಸದಸ್ಯರೆಲ್ಲರೂ ಸೇರಿ ಕಟ್ಟಡ ಶಂಕುಸ್ಥಾಪನೆಯನ್ನು ಮಾಯಸಂದ್ರ ಗ್ರಾಮದಲ್ಲಿ ಈ ದಿನ ನೆರವೇರಿಸಿದ್ವಿ. ಇದು ನಮ್ಮ ಒಂದು ಕನಸು. ನಾವು ಅಧಿಕಾರ ಸ್ವೀಕರಿಸಿದ ದಿನ ಹೇಳಿದ್ವಿ, ಮಾಯಸಂದ್ರ ಪಂಚಾಯತಿ ನಾವು ಕಟ್ಟಡವನ್ನು ಹೊಸದಾಗಿ ನಿರ್ಮಾಣ ಮಾಡಬೇಕಂತ ಶತಾಯಗತಾಯ ಮಾಡ್ಬೇಕಂತ ಹೇಳಿದ್ವಿ. ಅದೇ ಪ್ರಕಾರವಾಗಿ ನಮ್ಮ ಇದಕ್ಕೆಲ್ಲ ಸಹಕಾರ ಕೊಟ್ಟಂತ ನಮ್ಮ ನಾರಾಯಣಪ್ಪನವರು ತುಂಬಾ ಸಹಕಾರ ಮಾಡಿ ಈ ಪಂಚಾಯತಿ ಕಟ್ಟಡ ನಮ್ಮ ಅವಧಿಯಲ್ಲಿ ಆಗಲೇಬೇಕು, ಎಲ್ಲರ ಸಹಕಾರದಿಂದ ಮೊದಲು ಈ ಕಟ್ಟಡ ಉದ್ಘಾಟನೆ ಮಾಡಬೇಡೋಣ ಅಂತೇಳಿ ಎಲ್ಲರ ಸರ್ವ ಸದಸ್ಯರುಗಳು ಸೇರಿ ಎಲ್ಲರ ಸಮ್ಮುಖದಲ್ಲಿ ಈ ದಿನ ಒಂದು ಆ ಕಾರ್ಯ ನೆರವೇರಿದೆ. ತುಂಬಾ ಖುಷಿಯಾಗುತ್ತೆ. ಇದೇ ಮುಂದಿನ ದಿನಗಳಲ್ಲಿ ನಮ್ಮ ಪಂಚಾಯತಿ ಕಟ್ಟಡ ಮಾಡೋದ್ರಿಂದ ಮುಂದಿನ ಯುವ ಪೀಳಿಗೆಗೆ ಒಳ್ಳೆ ಅನುಕೂಲ ಆಗ್ತದೆ. ಒಳ್ಳೆ ಕಟ್ಟಡ ಕಾಮಗಾರಿ ಎಲ್ಲ ನಮ್ಮ ಅಣ್ಣಯ್ಯ ರೆಡ್ಡಿ ಅವರು ಹಾಗೂ ಹರೀಶ್ ಅವರು, ನಮ್ಮ ನಾರಾಯಣಪ್ಪನವರು, ನಮ್ಮ ಯಲ್ಲಪ್ಪ ಅವರು, ಹಾಗೆ ನಮ್ಮ ವಾಸು ಅವರು, ಸರಸ್ವತಿ ಅವರು, ಸುರೇಂದ್ರ ಅವರು, ನಮ್ಮ ಅಶೋಕ್ರವರು ಎಲ್ಲರ ಸಮ್ಮುಖದಲ್ಲಿ ಈ ದಿನ ಒಳ್ಳೆ ಕಾರ್ಯ ನಡೆದಿದೆ. ಇದೇ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾಯಸಂದ್ರ ಗ್ರಾಮ ಪಂಚಾಯತಿ ಆದಷ್ಟು ಬೇಗ ಉದ್ಘಾಟನೆ ಆಗಲಿ, ಕಟ್ಟಡ ನಿರ್ಮಾಣ ಆಗಿ ಉದ್ಘಾಟನೆ ಆಗಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲರ ಸಹಕಾರ ಹೀಗೆ ಇರಲಿ. ಮಾಯಸಂದ್ರ ಗ್ರಾಮ ಪಂಚಾಯತಿ ಹೊಸ ಕಟ್ಟಡ ನಿರ್ಮಾಣಕ್ಕೆ ಎಲ್ಲರ ಮಾಯಸಂದ್ರ ಗ್ರಾಮ ಪಂಚಾಯತಿಯ ಎಲ್ಲ ಪದಾಧಿಕಾರಿಗಳು, ನಮ್ಮ ಆನೇಕಲ್ ತಾಲೂಕಿನ ಸದಸ್ಯರುಗಳು, ನಮ್ಮ ಪಂಚಾಯತಿ ಗ್ರಾಮ ಪಂಚಾಯತ್ ಸದಸ್ಯರುಗಳು ಎಲ್ಲರ ಸಹಕಾರ ಇದೆ. ಒಳ್ಳೆ ಕಟ್ಟಡ ಬೇಗ ನಿರ್ಮಾಣ ಆಗಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ಮಾಯಸಂದ್ರ ಗ್ರಾಮ ಪಂಚಾಯತಿಯ ಹೊಸ ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದು, ಈಗಾಗಲೇ ಹಿಂದೆ ಇದ್ದಂತಹ ಒಂದು ಗ್ರಾಮ ಪಂಚಾಯತಿ ಕಟ್ಟಡ ರಸ್ತೆ ಅಗಲೀಕರಣದ ಕಾರಣದಿಂದ ರಸ್ತೆಗೆ ಹೋಗಿದೆ. ಆದ್ದರಿಂದ ಅವರೊಂದು ಸಹಯೋಗದಿಂದ ನಾವು ಹೊಸದಾಗಿ ಕಟ್ಟಡವನ್ನು ನಿರ್ಮಾಣ ಮಾಡಬೇಕಂತೇಳಿ ನಮ್ಮ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಮಂಜುನಾಥ್ರವರ ಒಂದು ಅಧ್ಯಕ್ಷತೆಯಲ್ಲಿ, ಉಪಾಧ್ಯಕ್ಷರಾದ ಸರ್ವ ಸದಸ್ಯರ ಎಲ್ಲರ ಒಂದು ಬೆಂಬಲದಿಂದ ಈ ದಿನ ಒಂದು ಹೊಸ ಕಟ್ಟಡದ ಒಂದು ಶಿಲಾನ್ಯಾಸ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮ, ಈ ಒಂದು ಕೆಲಸ ಆದಷ್ಟು ಬೇಗ ಪೂರ್ಣಗೊಂಡು ಈ ಒಂದು ನಮ್ಮ ಅವಧಿಯಲ್ಲೇ ಪೂರ್ಣಗೊಂಡು ಉದ್ಘಾಟನೆ ಮಟ್ಟದಲ್ಲಿ ಉದ್ಘಾಟನೆ ಆಗಲಿ ನಮ್ಮೆಲ್ಲರ ಒಂದು ಸಹಕಾರದಿಂದ ಅಂತ ಈ ಮೂಲಕ ಮಾಧ್ಯಮದ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೇವೆ. ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಹಳ್ಳಿಗಳು, ಎಲ್ಲ ಗ್ರಾಮಕ್ಕೆ ಸೇರಿದಂಥ ಹಳ್ಳಿಗಳ ಎಲ್ಲ ಸಾರ್ವಜನಿಕರು ಇದಕ್ಕೆ ಕೈಲಾದ ಮಟ್ಟಿಗೆ ಸಹಕಾರ ನೀಡಬೇಕು. ಹಾಗೆ ಉತ್ತಮವಾದ ಒಂದು ಕೆಲಸಗಳಿಗೆ ಯಾವತ್ತೂ ಸಹ ಸಾರ್ವಜನಿಕರು ಬೆಂಬಲವನ್ನು ಸೂಚಿಸಬೇಕಂತ ಈ ಮುಖಾಂತರ ಕೇಳ್ಕೊಳ್ತಾ, ಇದಕ್ಕೆಲ್ಲ ಸಹಕಾರ ಮಾಡಿದಂತ ಎಲ್ರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ ಮತ್ತೆ ಜೈ ಭಾರತ್.
ಈ ದಿನ ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಹೊಸ ಕಟ್ಟಡದ ಭೂಮಿ ಪೂಜೆ ಹಾಗೂ ಶಂಕುಸ್ಥಾಪನೆ ನೆರವೇರಿದೆ.
ನಮ್ಮ ಹೊಸ ಕಟ್ಟಡವನ್ನು KRIDCL ವತಿಯಿಂದ ನಿರ್ಮಾಣ ಮಾಡಿಕೊಡ್ತಾ ಇದ್ದಾರೆ. ರೋಡ್ ಅಗಲೀಕರಣದಿಂದ ನಮ್ಮ ಹಳೆ ಕಟ್ಟಡ ಅರ್ಧ ಭಾಗದಷ್ಟು ರೋಡ್ಗೆ ಹೋಗಿತ್ತು. ಹಾಗಾಗಿ ಅವ್ರು KRIDCL ಇಂದ ಪಂಚಾಯತಿ ನೂತನ ಕಟ್ಟಡ ಮಾಡಿಕೊಡ್ತಾ ಇದ್ದಾರೆ. ಬೇಗನೆ ಶುರುವಾಗಿ ಕಂಪ್ಲೀಟ್ ಆಗಿ ಪೂಜೆ ಮಾಡೋಂಥ ಆಗಲಿ ಅಂತ ಕೇಳ್ಕೊಂಡು.
ಕಟ್ಟಡ ಶಂಕುಸ್ಥಾಪನೆಯನ್ನ ನಮ್ಮ ಅಧ್ಯಕ್ಷರಾದ ಮಂಜುಳಾ ಮಂಜುನಾಥ್ರವರ ಅಧ್ಯಕ್ಷತೆಯಲ್ಲಿ ಮಾಡಿದ್ದೀರಿ. ಈ ರಸ್ತೆ ಅಗಲೀಕರಣ ಮಾಡ ಅಂತವರು 2 ಫ್ಲೋರಿಗೆ ಕಟ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರ ಉಳಿಕೆ ಗ್ರಾಮ ಪಂಚಾಯತಿ ಅನುದಾನ ಹಾಕಿ ಇದಕ್ಕೆ ಕಟ್ಟಡ ನಿರ್ಮಾಣ ಮಾಡ್ತೀವಿ.
ಇವತ್ತಿನ ದಿನ ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಗುದ್ದಲಿ ಪೂಜೆ ಹಮ್ಮಿಕೊಂಡಿರುವುದು ನನಗೆ ತುಂಬ ಖುಷಿ ವಿಚಾರ. ಇವತ್ತು ದಿನ ನಮ್ಮ ಗುದ್ದಲಿ ಪೂಜೆಗೆ ಬಂದಿರುವಂಥ ಸರ್ವ ಸದಸ್ಯರಿಗೂ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಈಗ ನಮ್ಮ ನವೀನ ಹರೀಶ್ ಅವರ ಶ್ರೀಮತಿ ಹಿಂದಿನ ಕಾಲದಲ್ಲೇ ಅದು ಎಲ್ಲ ಅಪ್ರೂವಲ್ ಆಗಿತ್ತು. ಹಾಗಾಗಿ ಸಹಕರಿಸಿದಂಥ ನಮ್ಮ ರೋಡು ಮಾಡಿಕೊಡ್ತುವಂಥ ಇಂಜಿನಿಯರ್ ಚಲುವರಾಜು ಅವ್ರಿಗೆ ಧನ್ಯವಾದಗಳು ತಿಳಿಸೋಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ಏನು ಅವರು ಮಾತು ಕೊಟ್ಟಿದ್ರು, ಅವತ್ತಿನ ದಿನ ರೋಡ್ ಮಾಡಿಕೊಡೋರು ನಮ್ಮ ಬಿಲ್ಡಿಂಗ್ ಕಟ್ಕೊಡ್ತೀನಿ ಅಂತ ಹೇಳಿದ್ರು. ಆ ಮಾತು ಉಳಿಸ್ಕೊಂಡು ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ.
ಹೊಸ ಕಟ್ಟಡ ನಿರ್ಮಾಣವಾಗ್ತಿದೆ, ಶಂಕುಸ್ಥಾಪನೆ ಮಾಡಿದ್ದೀವಿ. ಹೊಸ ಕಟ್ಟಡ ಬೇಗ ನಿರ್ಮಾಣ ಆಗಲಿ ಅಂತ ಕೇಳ್ಕೊತಾ ಮುಖದಲ್ಲಿ ಮಾಡ್ತಾ ಇದ್ದೀವಿ.
ನನ್ನ ಎಲ್ಲ ಆತ್ಮೀಯ ಬಂಧು ಬಳಗ ಮತ್ತು ನನ್ನ ಆತ್ಮೀಯ ಸ್ನೇಹಿತರಿಗೆ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು ಹಾಗೂ ಶ್ರೀ ದ್ರೌಪದಮ್ಮ ದೇವಿಯ ಹುಟ್ಟಿದ ದಿನ. ಈ ಒಂದು ದಿವಸದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಹೊಸ ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದಕ್ಕೆ ಸಹಕಾರ ಮಾಡುವ ಎಲ್ಲ ಸದಸ್ಯರು, ಗ್ರಾಮಸ್ಥರು ಎಲ್ಲ ಅವ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಈ ವರ್ಷ 79ನೇ ಸ್ವಾತಂತ್ರ್ಯೋತ್ಸವ ಪ್ರಯುಕ್ತ ಎಲ್ಲ ಜನತೆಗೆ, ನಮ್ಮ ದೇಶದ ಎಲ್ಲ ಜನತೆಗೆ ಮಳೆ ಬೆಳೆ ಚೆನ್ನಾಗಾಗಲಿ, ದೇಶ ಸುಭದ್ರವಾಗಿ ಇರಲಿ ಅಂತ ಕೋರ್ಕೊಳ್ತೇನೆ. ಇಂತಿ ನಿಮ್ಮ ಪ್ರೀತಿಯ ಹರಿಕುಮಾರ್ ಹರೀಶ್.